ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ashwini Sathish Kannada vlogs YouTube channel. Friends, ನಮ್ಮ ಇವತ್ತಿನ ರೆಸಿಪಿ ಮೆಂತೆ ದೋಸೆ. ಇದೊಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಬನ್ನಿ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ನೋಡೋಣ. ಮೊದಲಿಗೆ ಎರಡೂವರೆ ಕಪ್ಪು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಂತರ ಒಂದು ಮುಕ್ಕಾಲು ಕಪ್ಪು ಆಗೋಷ್ಟು ಉದ್ದಿನಬೇಳೆ, ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ಮೆಂತೆ. ಇದಿಷ್ಟನ್ನು ನೀಟಾಗಿ ಒಂದೆರಡು ಸರಿ ವಾಶ್ ಮಾಡ್ಕೊಳ್ಳೋಣ. ಮೆಂತೆ ಮತ್ತು ಉದ್ದಿನಬೇಳೆ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ದಿ ಬೆನಿಫಿಟ್ಸ್ ಇದೆ. ಸ್ಪೆಷಲಿ ಮೆಂತೆ ದೇಹಕ್ಕೆ ತಂಪು ಅಂತಲೇ ಹೇಳ್ಬೋದು. ಲೈಟಾಗಿ ಕಹಿ ಇರುತ್ತೆ, ತೊಂದರೆ ಇಲ್ಲ. ಈ ದೋಸೆಗೆ ಬೆಲ್ಲ ಕೂಡ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಫೋರ್ ಟು ಫೈವ್ ಅವರ್ಸ್ ಚೆನ್ನಾಗಿ ನೆನಿಬೇಕು. ನೆಂದಿದೆ. ದೋಸೆ ಹಿಟ್ಟನ್ನ ಸ್ಮೂತಾಗಿ ರುಬ್ಕೊಳ್ಳೋಣ. ನಾರ್ಮಲ್ ದೋಸೆ ಪ್ರೊಸೀಜರನ್ನೇ ನೆನೆಸ್ಬೇಕು, ಓವರ್ ನೈಟ್ ಫಾರ್ಮೇಟ್ ಮಾಡಬೇಕು. ಬಟ್ ಏನಂದರೆ ಈ ದೋಸೆಗೆ ಮೆಂತೆ ಮತ್ತು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀವಿ ಅಷ್ಟೇ. ದೋಸೆ ಹಿಟ್ಟನ್ನ ರುಬ್ಕೊಂಡಿದ್ದಾಯಿತು. ಹಿಟ್ಟು ಸ್ವಲ್ಪ ಗಟ್ಟಿ ಅನ್ನಿಸ್ತಿದೆ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರುಬ್ಬೋ ಟೈಮ್ನಲ್ಲೇ ನೀರು ಹಾಕ್ಕೊಂಡ್ರೆ ಸ್ವಲ್ಪ ತೆಳು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ರುಬ್ಕೊಂಡಿದ್ದ ನಂತರ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನಾನಿವಾಗ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ ತೊಗೊಂಡಿದ್ದೆ, ಸಿಹಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಕಮ್ಮಿ ಅನಿಸಿದ್ರೆ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಸ್ವೀಟ್ನ ಆದಷ್ಟು ನೋಡೇ ಹಾಕೋಬೇಕು, ಯಾಕಂದರೆ ಶುಗರ್ ಪೇಷಂಟ್ಸ್ ಇರ್ತಾರೆ, ಸ್ವೀಟ್ ಕಮ್ಮಿ ತಿನ್ನೋರು ಇರ್ತಾರೆ. ಹಾಗಾಗಿ ಒಂದು ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇಡ್ತಿದ್ದೀನಿ. ಫಾರ್ಮೇಟ್ಗಿಡೋಣ. ಸೀರಿಯಸ್ಲಿ ಫ್ರೆಂಡ್ಸ್, ಬೆಳಗ್ಗೆ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಗೊತ್ತಾ? ನೀವೇ ನೋಡ್ಬೋದು, ಹಿಟ್ಟು ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು. ನೋಡಿ ಖುಷಿ ಆಯ್ತು ನನಗೆ. ಎಲ್ಲ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೋಡಾ ಪುಡಿ ಏನು ಸೇರಿಸ್ಕೊತಾ ಇಲ್ಲ, ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಹಾಗಾಗಿ ದೋಸೆ ಬ್ಯಾಟರ್ ರೆಡಿ ಆಯಿತು. simple ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ತೆಂಗಿನಕಾಯಿ ಚಟ್ನಿಗೆ ಕರಿಬೇವು ಮತ್ತು ಶುಂಠಿ ಯೂಸ್ ಮಾಡೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಮೆಂತ್ಯ ದೋಸೆ ಇನ್ನೂ ಸ್ವಲ್ಪ ಹೆಲ್ದಿ ಆಗಲಿ ಅಂದ್ಬಿಟ್ಟು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಆಯಿಲ್ ಕೂಡ ಹಾಕೋಬೋದು, ತೊಂದರೆ ಇಲ್ಲ. ದೋಸೆ ಹಿಟ್ಟಿಗೆ ಉಪ್ಪು ಸೇರಿಸ್ಕೊಂಡಿಲ್ಲ ಅಂತ ಅನ್ಕೋಬೇಡಿ. ಬೆಲ್ಲ ಹಾಕಿರೋದ್ರಿಂದ ನಾನೇನು ಉಪ್ಪು ಸೇರಿಸ್ಕೊತಾ ಇಲ್ಲ. ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ಬನ್ನಿ ದೋಸೆ ಹಾಕೋಣ. ನಾನ್ ಸ್ಟಿಕ್ ತಗೋಬೇಡ, ದೋಸೆ ಹಂಚಿಡೋಣ ಅಂದ್ಬಿಟ್ಟು ಈ ಹಂಚಿಟ್ಕೊಂಡು ದೋಸೆ ಮಾಡ್ತಾಯಿದ್ದೀನಿ. ಈ ಹಂಚಲ್ಲಿ ಆಲ್ಮೋಸ್ಟು ನೀರು ದೋಸೆ, ಸೆಟ್ ದೋಸೆ, ಮೆಂತ್ಯ ದೋಸೆ ಇದರಲ್ಲೇ ಮಾಡೋದು. ಈ ಹಂಚಲ್ಲಿ ಹಾಕೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ಸ್ಪೇಸು ತುಂಬ ಚಿಕ್ಕದಾಗಿರುತ್ತೆ. ಹಾಗಾಗಿ ನಾನ್ ಸ್ಟಿಕ್ಕಲ್ಲಿ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲನೂ ಹಾಕ್ಬಿಡ್ಬೋದು. But healthy wise non stick ತವ ಅಷ್ಟು ಒಳ್ಳೆಯದಲ್ಲ. ತುಪ್ಪ ಹಾಕ್ಕೊಂಡು ದೋಸೆ ಸುತ್ತ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಾರ್ಮಲ್ ದೋಸೆಗಿಂತ ಮೆಂತ್ಯ ದೋಸೆ ತುಂಬ ರುಚಿಯಾಗಿರುತ್ತೆ, ಯಾಕಂದರೆ ಬೆಲ್ಲ ಆ್ಯಡ್ ಮಾಡಿರ್ತೀವಿ. ಹಾಗಾಗಿ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಬೆಲ್ಲ ಹಾಕಿರೋದ್ರಿಂದ ಮೆಂತೆ ಅಷ್ಟು ಕಹಿ ಅನಿಸಲ್ಲ.
ಮೆಂತೆ ದೋಸೆನ ಚಟ್ನಿ ಇಲ್ದಲೇ ಸಹ ತಿನ್ಬೋದು. ಚಟ್ನಿ ಬೇಡ ಅಂದವರು ಸ್ಕಿಪ್ ಮಾಡಿಬಿಟ್ಟು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದೇ ಹಿಟ್ಟಲ್ಲಿ ಇಡ್ಲಿ ಸಹ ಮಾಡ್ಬೋದು, ಆದರೆ ಸಾಫ್ಟಾಗಿ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಇಡ್ಲಿ ಸಹ ಚೆನ್ನಾಗಿ ಬರುತ್ತೆ. ಸರಿ, ಈ ಹಂಚಲ್ಲಿ ಒಂದು ದೋಸೆ ಹಾಕ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ದೋಸೆ ಚೆನ್ನಾಗಿ ಬಂತು. ನನಗೆ ದೋಸೆ ಹಾಕಬೇಕಾದ್ರೆ ಈ ಹಂಚು ಸುತ್ತ ಅಂಟ್ಕೋಬಾರ್ದು. ಹೆಂಚು ಸುತ್ತ ದೋಸೆ ಹಿಟ್ಟು ಅಂಟ್ಕೊಂಡಿದ್ರೆ ಅದು ನೋಡೋದಕ್ಕೂ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಮೆಂತೆ ದೋಸೆ ರೆಡಿ ಆಯಿತು. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ದೋಸೆ ಬಿಸಿರುವಾಗಲೇ ತುಪ್ಪ ಹಾಕ್ಕೋಬೇಕು. I hope ತಮ್ಮೆಲ್ಲರಿಗೂ ಈ ಬ್ರೇಕ್ಫಾಸ್ಟ್ ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you for watching.